ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ ಒಬ್ಬ ಪ್ರಾಮಾಣಿಕ ವ್ಯಕ್ತಿಯಾಗಿ ನನಗೆ ಸಿಕ್ಕಂತಹ ಅವಧಿನಲ್ಲಿ ನನಗೆ ಆತ್ಮವಿಶ್ವಾಸ ಆತ್ಮತೃಪ್ತಿ ಇದೆ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇನೆ ಯಾರಿಗೂ ಕೂಡ ಅನ್ಯಾಯವನ್ನು ಮಾಡಲಿಲ್ಲ ಯಾರಿಗೂ ಕೂಡ ಅವಮಾನವನ್ನು ಮಾಡಲಿಲ್ಲ ಯಾರೊಬ್ಬರಿಗೂ ಕೂಡ ನಾನು ಕೆಟ್ಟತ್ತನ್ನ ಬಯಸಲಿಲ್ಲ ನಾನು ಕೊಟ್ಟಂತಹ ಕೆಲಸ ಕಾರ್ಯಗಳು ಇನ್ನು ಐದು ವರ್ಷ ಆದರೂ ಮುಗಿಯೋದಿಲ್ಲ ರಾಮನಗರಕ್ಕೆ ಇರ್ಬೋದು ಚನ್ನಪಟ್ಟಣಕ್ಕೆ ಇರ್ಬೋದು ಇರ್ಬೋದು ಆನಿಗ ತಾಲೂಕ್ ಇರ್ಬೋದು ಬೆಂಗಳೂರಿಗೆ ಇರ್ಬೋದು ನಿಮ್ಗೆಲ್ಲ ಇತ್ತು ನಮ್ಮೂರು ಬರ್ಲಿಲ್ಲ ನಮ್ಮ ಬೀದಿಗೆ ಬರಲಿಲ್ಲ ಅಂತ ನಿಮ್ಮ ಬೀದಿಗೂ ಬರ್ತೀನಿ ನಿಮ್ಮ ಮನೆಗೂ ಬರ್ತೀನಿ ನಿಮ್ಮ ಊರಿಗೂ ಬರ್ತೀನಿ ಎಲ್ಲ ಕೆಲಸ ಕಾರ್ಯಗಳು ಖಂಡಿತ ಜೊತೆ ಇಸ್ಕೊಂಡು ನಾನು ಬದುಕಬೇಕು ಮಾಡಬೇಕು ನಾನು ಆಕೆ ತರ ನೋಡ್ಕೊಂಡು ನಿಮ್ ಜೊತೆ ಇರ್ತೀನಿ ಯಾರು ನೋಡ್ಕೊಳಕ್ಕೆ ಹೋಗಲಿ ಗೆಲ್ಕೊಳ್ಳಕ್ಕೆ ಹೋಗಲಿ ಯಾರ್ಯಾರ ಮಾಡಿದರೆ ಅದನ್ನೆಲ್ಲ ಈ ಗೆಲುವು ಕೇವಲ ಇದು ಜನತಾದಳದ ಗೆಲುವಲ್ಲ ಮತ್ತು ಭಾರತೀಯ ಜನತಾ ಪಕ್ಷದ ಗೆಲುವಲ್ಲ ಇದು ನನ್ನ ಮೇಲಿನ ಆಕ್ರೋಶದ ಗೆಲುವು ಹಾಗಾಗಿ ಈ ಹೊರೆಯನ್ನ ನಾನು ಹಿನ್ನಡ ಮಾಡ್ತಾ ಇದ್ದೇನೆ ಅವರಿಗೂ ಕೂಡ ನೆಮ್ಮದಿಯಿಂದ ನಿರ್ದೇಶನದಲ್ಲಿ ಪಕ್ಷ ಸಂಘಟನೆಯಲ್ಲಿ ಜನಸಾಮಾನ್ಯರಿಗೆ ಬೇಕಾದಂತಹ ಗುರುತಾರೆಗಳನ್ನು ಹಾಲು ಪಾಲಿ ಮಾಡುವ ಮುಖಾಂತರ ಈ ಕ್ಷೇತ್ರದ ತಾಲೂಕಿನ ರೈತರ ಕಲಿಕಾಣ ಕ್ಷೇತ್ರದ ಅಭಿವೃದ್ಧಿ ವಿಷಯದಲ್ಲಿ ನಾವು ನೀರನ್ನ ಸೇರಿ ಒಕ್ಕಾಗಿ ಕೆಲಸ ಮಾಡೋಣ ಜೈ ಹಿಂದ್ ಜೈ ಕರ್ನಾಟಕ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ